Hi hello friends, welcome back to my channel. Friends ನೋಡ್ರಿ, ಇವತ್ತಿನ ಒಂದು ರೆಸಿಪಿಯನ್ನು ಯಾವ್ದು ಮಾಡತ್ತೀನಿ ಅಂದ್ರೆ ಸೆಟ್ ದೋಸೆ ಮಾಡ್ಕೋಬೇಕಂಥೇಳಿ ಇಲ್ಲಿ ಮೆಜರ್ಮೆಂಟ್ ಒಳಗೆ 2 ಗ್ಲಾಸ್ ಆಗುವಷ್ಟು ಅಕ್ಕಿನ ತೊಗೊಂಡೀನಿ ನೋಡ್ರಿ. ಅಕ್ಕಿ ತೊಗೊಂಡಾದ್ಮ್ಯಾಗ ನೆಕ್ಸ್ಟ್ ಇಲ್ಲಿ 1 ಕಪ್ ಆಗುವಷ್ಟು ಉದ್ದಿನಬೇಳೆ ತೊಗೊಂಡೀನಿ ಒಂದು ಸ್ಮಾಲ್ ಬೌಲ್ ಒಳಗೆ. ನೆಕ್ಸ್ಟ್ ಒಂದು ಅರ್ಧ ಕಪ್ ಆಗುವಷ್ಟು ಸಾಬುದಾನಿ ತೊಗೊಂಡೀನಿ, ಅಂದ್ರೆ ಸಬ್ಬಕ್ಕಿ ತೊಗೊಂಡೀನಿ. ನೆಕ್ಸ್ಟ್ ಇದಕ್ಕೆ 1 ಸ್ಪೂನ್ ಆಗುವಷ್ಟು ಮೆಂತ್ಯಕಾಳು ಆ್ಯಡ್ ಮಾಡ್ಕೊಳತ್ತೀನಿ ನೋಡ್ರಿ. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಕ್ಲೀನಾಗಿ ತೊಳ್ಕೊಬೇಕು ನೋಡ್ರಿ. ಈಗ ನೆಕ್ಸ್ಟ್ ಇದಕ್ಕೆ ಅವಲಕ್ಕಿ ಕೂಡ ಹಾಕ್ಕೋತಾರೋ, ಅದನ್ನು ರುಬ್ಬುವಾಗ ನೆನೆಸಿ ಹಾಕ್ಕೋಬೋದು. ಈಗ ನೋಡ್ರಿ, ಅಕ್ಕಿನ ಕ್ಲೀನಾಗಿ ತೊಳ್ಕೊಂಡು ಒಂದು 4ರಿಂದ 5 ಗಂಟೆ ಇದನ್ನು ನೆನೆಸ್ಕೋಬೇಕು. 4 ಗಂಟೆ ನೆನೆಸ್ರೂ ನಡಿತೈತಿ, ಒಂದು 5 ತಾಸು. ನೆಕ್ಸ್ಟ್ ಈ ರೀತಿ ನೋಡ್ರಿ, ದೋಸೆ ಬ್ಯಾಟ್ರಿ ಯಾವ ರೀತಿ ರುಬ್ತೀವಲ್ಲ ಸೇಮ್ ಟು ಸೇಮ್ ಅದ ಪ್ರೊಸೆಸ್ ಒಳಗೆ ಇದನ್ನು ರುಬ್ಕೋಬೇಕು. ನಾ ಇದನ್ನು ರುಬ್ಬೋದನ್ನು ವೀಡಿಯೋ ಮಾಡ್ಕೊಂಡಿಲ್ಲ, ಕ್ಲಿಪ್ಪಿಂಗ್ಸ್ ತೊಗೊಂಡಿಲ್ಲ, ಯಾಕಂದ್ರೆ ಇದನ್ನು ಮಮ್ಮಿ ರುಬ್ಬಿಟ್ಟಿದ್ರು. ಇದು ನೋಡ್ರಿ, ಈ ರೀತಿ ದೋಸೆ ಬ್ಯಾಟ್ರಿ ಯಾವ ರೀತಿ ಇರುತ್ತಲ್ಲ ಸೇಮ್ ಟು ಸೇಮ್ ಅದ. ನೆಕ್ಸ್ಟ್ ಈಗ ನೋಡ್ರಿ, ಈವ್ನಿಂಗ್ ಟೈಮ್ ದೋಸೆ ಹಾಕೊಳತ್ತೀನಿ. ಹೆಂಚಕ್ಕೆ ಆತೈತಿ, ಗ್ಯಾಸ್ ಮ್ಯಾಗ ಹೆಂಚ್ ಇಟ್ಕೊಂಡೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಈ ರೀತಿ ದೋಸೆ ಹಾಕ್ಕೋಬೇಕು ನೋಡ್ರಿ. ಎಷ್ಟಾದ್ರೆ ಸಾಕು, ಇದನ್ನೇನು ನೀವು ಸೌಟ್ ತೊಗೊಂಡು ಇದನ್ನು ಮಾಡೋ ಅವಶ್ಯಕತೆ ಇರೋದಿಲ್ಲ. ಎಷ್ಟಾದ್ಮ್ಯಾಗ ಇದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೋಬೇಕು. ಆಯಿಲ್ ಇದ್ರೆ ಆಯಿಲ್ ಹಾಕೋರಿ, ಇಲ್ಲಾಂದ್ರೆ ತುಪ್ಪ ಹಾಕ್ಕೊಂಡ್ರು ನಡಿತೈತಿ. ಸ್ವಲ್ಪ ಆಯಿಲ್ ಹಾಕೋರಿ. ದೋಸೆ ಅಂತೂ ಸಖತ್ತಾಗಿ ಬರ್ತಾವೆ, ಫ್ಲಫಿಯಾಗಿ ಸಾಫ್ಟಾಗಿ ತಿನ್ನೋಕ್ಕೂ ಅಷ್ಟೇ ಟೇಸ್ಟ್ ಇರ್ತಾವೆ. ಇದನ್ನು ನಾನು ಚಾಕುಲಿ ತಿರುವಕ್ಕೆ ಹೋಗಿ ಈ ರೀತಿ ಆಗೈತಿ. Thank you for watching.